ಆತ್ಮೀಯರೇ, ಸ್ವಾಗತ. ನಾನಿಂದು ನಿಮ್ಮೊಂದಿಗೆ ಚರ್ಚಿಸಲಿರುವ ವಿಷಯ ಒಂದು ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಹದಿನೆಂಟರದ್ದು. ಇದು ಎಸ್ ಡಿ ಎ ಪರೀಕ್ಷೆ, ಎಫ್ ಡಿ ಎ ಪರೀಕ್ಷೆ, ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆ, ಹೀಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರುವಂತಹ ಪ್ರಶ್ನೆ ಪತ್ರಿಕೆ ನೋಡುವ ನಾನು ನಿಮ್ಮೊಂದಿಗೆ ಈಗ ಚರ್ಚೆಗೆ ತಂದಿರ್ತೇನೆ. ಪ್ರಶ್ನೆ ಒಂದು, ಯಾವ ವರ್ಷ ಭಾರತ ಒಂದು ಗಣರಾಜ್ಯವಾಯಿತು? ಇಲ್ಲಿ ಆಪ್ಷನ್ಸ್ ನಾಲ್ಕು ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಐವತ್ತು, ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಸಾವಿರದ ಒಂಬೈನೂರ ಐವತ್ತೊಂದು, ಸಾವಿರದ ಒಂಬೈನೂರ ಐವತ್ತೆರಡು. ಉತ್ತರ ಎ, ಸಾವಿರದ ಒಂಬೈನೂರ ಐವತ್ತು. ಭಾರತದ ರಾಷ್ಟ್ರಪತಿಯವರನ್ನು ತೆಗೆದುಹಾಕುವ ಕಾರ್ಯವಿಧಾನ ಯಾವುದು? ಆಪ್ಷನ್ಸ್ ನಾಲ್ಕಿದೆ. ಅವಿಶ್ವಾಸ ಗೊತ್ತುವಳಿ, ವಿಶ್ವಾಸ ಗೊತ್ತುವಳಿ, ಮಸೂದೆ ಪ್ರಸ್ತಾವನೆ, ಮಹಾಭಿಯೋಗ. ಉತ್ತರ ಮಹಾಭಿಯೋಗ. ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಮೂಲಭೂತ ಹಕ್ಕಲ್ಲ? ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಮಾನತೆಯ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಉದ್ಯೋಗದ ಹಕ್ಕು. ಇಲ್ಲಿ ಉತ್ತರವಾಗಿ ಡಿ ಆಪ್ಷನ್ಸ್ ನೋಡಿದಾಗ ಉದ್ಯೋಗದ ಹಕ್ಕು. ಆರಕ್ಷಕ ವಿಷಯ ವಸ್ತು ಯಾವ ಪಟ್ಟಿಯ ಕೆಳಗೆ ಬರುತ್ತದೆ? ಆಪ್ಷನ್ಸ್ಗಳು ನಾಲ್ಕಿದ್ದಾವೆ. ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ, ಉಳಿಕೆ ಪಟ್ಟಿ. ಉತ್ತರವನ್ನು ನೋಡಿದಾಗ ಆಪ್ಷನ್ ಬಿ, ರಾಜ್ಯ ಪಟ್ಟಿ. ಟೈಟಾನ್ ಹೆಸರಿನ ಕೃತಕ ಉಪಗ್ರಹ ಯಾವ ಗ್ರಹದ ಸುತ್ತ ತಿರುಗುತ್ತದೆ? ಆಪ್ಷನ್ಸ್ ನಾಲ್ಕಿದೆ. ಗುರು, ಶನಿ, ಮಂಗಳ ಮತ್ತು ನೆಪ್ಚೂನ್. ಆಪ್ಷನ್ ಬಿ, ಶನಿ ಗ್ರಹ. ಕೈಲಾಸ ಪರ್ವತ ಇರುವ ದೇಶ? ಭಾರತ, ಭೂತಾನ್, ಚೀನಾ, ನೇಪಾಳ. ಉತ್ತರ ಚೀನಾ. ಪಶ್ಚಿಮ ಘಟ್ಟಗಳು ಜೀವವೈವಿಧ್ಯವಿರುವ ಸೂಕ್ಷ್ಮ ಸ್ಥಳ ಎಂದು ಘೋಷಿಸಲು ಕಾರಣ? ಆಪ್ಷನ್ಸ್ ನಾಲ್ಕಿದೆ. ಜೀವವೈವಿಧ್ಯದ ವಿಭಿನ್ನ ಕಣಜ ಹೊಂದಿದ್ದು ವಿನಾಶದ ಭೀತಿ ಎದುರಿಸುತ್ತಿದೆ, ಭಾರೀ ಮಳೆ ಬೀಳುವ ಪ್ರದೇಶ, ವೈವಿಧ್ಯಮಯ ಮಾನವ ಜನ ನಿಬಿಡತೆ ಹೊಂದಿದೆ, ಅನೇಕ ಕಾಡುಗಳನ್ನು ಮತ್ತು ನದಿಗಳನ್ನು ಹೊಂದಿದೆ. ಇದಕ್ಕೆ ಉತ್ತರ ಎ ಆಪ್ಷನ್, ಜೀವ ವೈವಿಧ್ಯದ ವಿಭಿನ್ನ ಕಣಜ ಹೊಂದಿದ್ದು ವಿನಾಶದ ಭೀತಿ ಎದುರಿಸುತ್ತಿದೆ. ಶ್ರೀರಂಗಪಟ್ಟಣ ಮುತ್ತಿಗೆಯಲ್ಲಿ ಟಿಪ್ಪು ಸುಲ್ತಾನ್ ಹತ್ಯೆಗೈಯಲ್ಪಟ್ಟ ಕದನ? ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ, ಐದನೇ ಆಂಗ್ಲೋ ಮೈಸೂರು ಯುದ್ಧ, ಆರನೇ ಆಂಗ್ಲೋ ಮೈಸೂರು ಯುದ್ಧ. ಉತ್ತರ ಬಿ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಫಲಿತಾಂಶವಲ್ಲದ್ದು ಈ ಕೆಳಗಿನಲ್ಲಿ ಯಾವುದು?
ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಅರಸೊತ್ತಿಗೆಗೆ ಅಧಿಕಾರ ಹಸ್ತಾಂತರ, ಸೈನ್ಯದ ಮರುಸಂಘಟನೆ, ದ್ವಿಪ್ರಭುತ್ವದ ಪ್ರಸ್ತಾವನೆ, ರಾಣಿ ವಿಕ್ಟೋರಿಯಾ ಭಾರತದ ಸಾಮ್ರಾಜ್ಞಿ ರಾಣಿ ಎಂದು ಘೋಷಣೆ. ಆಪ್ಷನ್ ಸಿ ದ್ವಿಪ್ರಭುತ್ವದ ಪ್ರಸ್ತಾವನೆ. ಬಂಗಾಳ ವಿಭಜನೆಯನ್ನು ಪ್ರಕಟಿಸಿದವರು ಯಾರು? Lord Mountbatten, Lord Curzon, Lord Minto, Lord Macaulay. Options B Lord Curzon. ಗಾಂಧೀಜಿಯ ದಂಡಯಾತ್ರೆ ಜೊತೆಯಲ್ಲಿ ಆರಂಭಗೊಂಡ ಬೃಹತ್ ಚಳವಳಿ ಯಾವುದು? ಪ್ರಶ್ನೆ ಆಪ್ಷನ್ಸ್ ನಾಲ್ಕು: ಅಸಹಕಾರ ಚಳವಳಿ, ಸ್ವದೇಶಿ ಚಳವಳಿ, ಸವಿನಯ ಕಾನೂನು ಭಂಗ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ. ಆಪ್ಷನ್ ಸಿ ಸವಿನಯ ಕಾನೂನು ಭಂಗ ಚಳವಳಿ. ಗಾಂಧೀಜಿಯ ದಂಡಿಯಾತ್ರೆ ಜೊತೆಯಲ್ಲಿ ಆರಂಭಗೊಂಡ ಬೃಹತ್ ಚಳವಳಿ ಯಾವುದು? ಅಸಹಕಾರ ಚಳವಳಿ, ಸ್ವದೇಶಿ ಚಳವಳಿ, ಸವಿನಯ ಕಾನೂನು ಭಂಗ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ. ಉತ್ತರ ನೋಡಿದರೆ ಆಪ್ಷನ್ ಸಿ ಸವಿನಯ ಕಾನೂನು ಭಂಗ ಚಳವಳಿ. ಹಿಂದೂಸ್ತಾನ್ ಸೇವಾ ದಳ ಸ್ಥಾಪಿಸಿದವರು ಯಾರು? ಡಾಕ್ಟರ್ ನಾರಾಯಣ್ ಸುಬ್ರಾಯ್ ಹರ್ಡೇಕರ್, ಆಲೂರು ವೆಂಕಟರಾಯರು, ಜವಾಹರ್ಲಾಲ್ ನೆಹರು, ಡಿ ಪಿ ಕರ್ಮಕರ್. ಉತ್ತರ ಎ ಡಾಕ್ಟರ್ ನಾರಾಯಣ್ ಸುಬ್ರಾಯ್ ಹರ್ಡೇಕರ್. ಬಸವಣ್ಣನವರು ಯಾವ ರಾಜವಂಶದ ಆಡಳಿತ ಅವಧಿಯ ಸಮಾಜ ಸುಧಾರಕರಾಗಿದ್ದರು? ಚಾಲುಕ್ಯ ರಾಜವಂಶ, ಕಳಚೂರಿ ರಾಜವಂಶ, ಗಂಗಾ ರಾಜವಂಶ, ಒಡೆಯರ್ ಅರಸು ಮನೆತನ. ಆಪ್ಷನ್ ಬಿ ಕಳಚೂರಿ ರಾಜವಂಶ. ಇಲ್ಲಿ ಹೊಂದಿಸಿ ಬರೀರಿ ಒಂದು ಪಟ್ಟಿ ಕೊಟ್ಟಿರ್ತಾರೆ. ಸರಿಯಾದದನ್ನು ಗುರುತಿಸಿ ಹೊಂದಿಸಿ ಬರೀಬೇಕು. ನೋಡುವ, ಹೇಳ್ತೇನೆ. ಆಪ್ಷನ್ ಎನಲ್ಲಿ ಹಂಪಿ, ಬಿನಲ್ಲಿ ಬಾದಾಮಿ, ಸಿನಲ್ಲಿ ಬೇಲೂರು ಹಳೆಬೀಡು, ಸಿ ಡಿನಲ್ಲಿ ಕೆಳದಿ. ಈ ಕಡೆ ಭಾಗದಲ್ಲಿ ಐ ಚಾಲುಕ್ಯರು, ಎರಡು ನಾಯಕರು, ಮೂರು ವಿಜಯನಗರ, ನಾಲ್ಕು ಹೊಯ್ಸಳರು. ಇಲ್ಲಿ ಆಪ್ಷನ್ನಲ್ಲಿ ಅವರು ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಎ ಐ, ಬಿ ನಾಲ್ಕು, ಸಿ ಮೂರು, ಡಿ ಎರಡು. ಆಪ್ಷನ್ ಬಿನಲ್ಲಿ ಎ ಒಂದು, ಬಿ ನಾಲ್ಕು, ಸಿ ಎರಡು, ಡಿ ಮೂರು. ಆಪ್ಷನ್ ಸಿನಲ್ಲಿ ಎ ಮೂರು, ಬಿ ಒಂದು, ಸಿ ನಾಲ್ಕು, ಡಿ ಎರಡು. ಆಪ್ಷನ್ ಡಿನಲ್ಲಿ ಎ ಎರಡು, ಬಿ ಒಂದು, ಸಿ ನಾಲ್ಕು, ಡಿ ಮೂರು. ಇಲ್ಲಿ ಆಪ್ಷನ್ ಸಿ ಸರಿಯಾದ ಉತ್ತರ, ಎ ಮೂರು, ಬಿ ಒಂದು, ಸಿ ನಾಲ್ಕು, ಡಿ ಎರಡು. ಯಾರ ಯಾರ ನಡುವೆ ಕಳಿಂಗ ಯುದ್ಧ ನಡೆಯಿತು? ಆಪ್ಷನ್ಸ್ ನಾಲ್ಕಿದೆ. ಗುಪ್ತರು ಮತ್ತು ಕಣ್ವರು, ಪಲ್ಲವರು ಮತ್ತು ಕುಶಾನರು, ನಂದ ಮತ್ತು ಕಳಿಂಗ, ಮೌರ್ಯ ಮತ್ತು ಕಳಿಂಗ. ಉತ್ತರ ಮೌರ್ಯ ಮತ್ತು ಕಳಿಂಗ. ದಯಾನಂದ ಸರಸ್ವತಿಯವರು ಆರಂಭಿಸಿದ್ದು ಅಂದರೆ ಯಾವ ಸಮಾಜ? ಆರ್ಯ ಸಮಾಜ.
ಹತ್ತನೇ ತರಗತಿ ವಾರ್ಷಿಕ ಪರೀಕ್ಷೆ ಬರೆಯಲು ಕೂಡ ಇದು ಅನ್ವಯಿಸುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಕೂಡ ಅನ್ವಯಿಸುತ್ತೆ. ಎಲ್ಲರೂ ಚೆನ್ನಾಗಿ ಓದ್ಕೋಬೇಕು. ಅಟಾರ ಕಚೇರಿ ಗೃಹಗಳಲ್ಲಿ ಈಗ ಕಾರ್ಯನಿರ್ವಹಿಸುತ್ತಿರುವುದು ಕರ್ನಾಟಕ ಶಾಸಕಾಂಗ, ಮುಖ್ಯ ಕಾರ್ಯದರ್ಶಿ ಕಚೇರಿ, ಕರ್ನಾಟಕ ಉಚ್ಚ ನ್ಯಾಯಾಲಯ, ಸರ್ಕಾರಿ ವಸ್ತು ಸಂಗ್ರಹಾಲಯ. ನೋಡಿ, ಅಟಾರ ಕಚೇರಿ ಅಂದರೆ ಇವತ್ತಿನ ಕರ್ನಾಟಕ ಉಚ್ಚ ನ್ಯಾಯಾಲಯ ಅಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರುವುದು ಕಂಡುಬರ್ತದೆ. ಎ ಮತ್ತು ಬಿಗಳು ಮೂರು ಅನುಪಾತ ನಾಲ್ಕು ಅನುಪಾತದಲ್ಲಿ ಹಾಗೂ ಬಿ ಮತ್ತು ಸಿಗಳು ಹನ್ನೆರಡು ಅನುಪಾತ ಹದಿಮೂರು ಅನುಪಾತದಲ್ಲಿದ್ದರೆ ಆಗ ಎ ಮತ್ತು ಸಿಗಳ ಅನುಪಾತ ಒಂಬತ್ತು ಅನುಪಾತ ಹದಿಮೂರು. ಅಸಲು ರು ಎರಡು ಸಾವಿರದ ಮೇಲೆ ಎರಡು ವರ್ಷಗಳಿಗೆ ಪ್ರತಿ ವರ್ಷಕ್ಕೆ ಶೇಕಡ ಐದು ದರದಲ್ಲಿ ಆಗುವ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿಗಳ ನಡುವೆ ವ್ಯತ್ಯಾಸ ಕಂಡುಹಿಡಿಯಿರಿ. ಇಲ್ಲಿ ಆಪ್ಷನ್ಸ್ ಎ ಕೊಟ್ಟಿದ್ದಾರೆ. ಎ ಬಿನಲ್ಲಿ ಹತ್ತುವರೆ, ಸಿನಲ್ಲಿ ನಲವತ್ತೈದು, ಡಿನಲ್ಲಿ ಐದು ಪಾಯಿಂಟ್ ಐದು. ಆಪ್ಷನ್ ಎ ಐದು. ಸೇವೆ ಸ್ಥಗಿತಗೊಂಡ ಯಾವ ವಿಮಾನವಾಹಕ ನೌಕೆ ಭಾರತದ ಮೊದಲ ಲಂಗರು ಹಾಕಿದ ಕಡಲಿಗೆ ಸಂಬಂಧಿಸಿದ ವಸ್ತು ಸಂಗ್ರಹಾಲಯ ಮತ್ತು ಸಮುದ್ರ ಸಂಬಂಧಿತ ಸಾಹಸ ಕೇಂದ್ರವಾಗಿ ಬದಲಾಗಿದೆ? I N S Chakra, I N S Vagsheer, I N S Vikrant, I N S Viraat. ಉತ್ತರ ಇಲ್ಲಿ I N S Virat. ಕೆಳಗಿನವುಗಳಲ್ಲಿ ಯಾವ ರಾಜ್ಯ ನವೆಂಬರ್ ಒಂದರಂದು ತನ್ನ ಸ್ಥಾಪನಾ ದಿನವನ್ನು ಆಚರಿಸುವುದಿಲ್ಲ? ಕೇರಳ, ಕರ್ನಾಟಕ, ಜಾರ್ಖಂಡ್, ಹರಿಯಾಣ. ಉತ್ತರ ಜಾರ್ಖಂಡ್. ದಯಮಾಡಿ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ, ಮನನ ಮಾಡಿಕೊಳ್ಳಿ, ಗಟ್ಟಿ ಮಾಡಿಕೊಳ್ಳಿ. ಪರೀಕ್ಷೆಗೆ ಏನಾದರೂ ಸಹಾಯ ಬಂದರೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ಇಸ್ರೋ ಜಿ ಎಸ್ ಟಿ ಇಪ್ಪತ್ತೊಂಬತ್ತು ಕೃತಕ ಉಪಗ್ರಹವನ್ನು ಬಾಹ್ಯಾಕಾಶಕ್ಕೆ ಯಶಸ್ವಿಯಾಗಿ ಉಡ್ಡಯನಗೊಳಿಸಿದ್ದು ಯಾವ ಉಡಾವಣೆ ವಾಹನದಲ್ಲಿ? ಇಸ್ರೋ ಜಿ ಎಸ್ ಟಿ ಇಪ್ಪತ್ತೊಂಬತ್ತು ಕೃತಕ ಉಪಗ್ರಹವನ್ನು ಬಾಹ್ಯಾಕಾಶಕ್ಕೆ ಯಶಸ್ವಿಯಾಗಿ ಉಡ್ಡಯನಗೊಳಿಸಿದ್ದು ಯಾವ ಉಡಾವಣಾ ವಾಹನದಲ್ಲಿ? G S L V M K ಮೂರು, G S L V M K ಒಂದು, G S L V M K ಎರಡು, G S L V M K ನಾಲ್ಕು. ಉತ್ತರ G S L V M K ಮೂರು. ಯುನಿಸೆಫ್ ಇಂಡಿಯಾದ ಪ್ರಪ್ರಥಮ ಯಾವ ರಾಯಭಾರಿಯಾಗಿ ನೇಮಕಗೊಂಡಿರುವ ಭಾರತೀಯ ಕ್ರೀಡಾಪಟು ಯಾರು? ಆಪ್ಷನ್ಸ್ ನಾಲ್ಕಿದೆ. ಹಿಮಾದಾಸ್, ಅಮಿತ್ ಸಂಗ್ ಅಮಿತ್ ಪಂಗಾಲ್, ನೀರಜ್ ಚೋಪ್ರಾ, ಭಜರಂಗ್ ಪೂನಿಯಾ. ಉತ್ತರ ಹಿಮಾದಾಸ್. ಎರಡು ಸಾವಿರದ ಹದಿನೆಂಟರ ಮಹಿಳೆಯರ ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ನಡೆದ ಸ್ಥಳ? ನವದೆಹಲಿ, ಪುಣೆ, ಸಿಮ್ಲಾ, ಪಾಟ್ನಾ. ಉತ್ತರ ನವದೆಹಲಿ. ವಾರ್ಷಿಕವಾಗಿ ಆಸ್ಕರ್ ಅವಾರ್ಡ್ಗಳನ್ನು ಖಚಿತಪಡಿಸುವುದು? ಉತ್ತರ Academy of Science, Academy of Nations Picture Arts and Science, U S A. ಶಾಂತಿ ಸಮಯದಲ್ಲಿ ನೀಡಲಾದ ಅತ್ಯುನ್ನತ ಮಿಲಿಟರಿ ಶೌರ್ಯ ಪ್ರಶಸ್ತಿ ಯಾವುದು ಅಂತ ಕೇಳಿದರೆ ಅಶೋಕ ಚಕ್ರ. ಅರ್ಜುನ ಪ್ರಶಸ್ತಿಯನ್ನು ನೀಡುವುದು ಇದಕ್ಕಾಗಿ, ಕ್ರೀಡೆಯಲ್ಲಿ ಅತ್ಯುತ್ತಮ ನಿರ್ವಹಣೆ ಮಾಡಿದುದಕ್ಕಾಗಿ. ಕೆಳಗಿನವುಗಳಲ್ಲಿ ಯಾವ ಪರಮಾಣು ರಿಯಾಕ್ಟರ್ ಮತ್ತು ಅದರ ಸ್ಥಳ ತಪ್ಪಾಗಿ ಜೋಡಣೆಯಾಗಿದೆ? ರಾವತ್ ಭಟ್ ರಾಜಸ್ಥಾನ್, ಕೈಗಾ ಕರ್ನಾಟಕ, ಕಕ್ರಪಾರ ಗುಜರಾತ್, ನರೋರಾ ಹರಿಯಾಣ. ತಪ್ಪಾಗಿ ಗುರುತಿಸಿರುವಂಥದ್ದು ನರೋರಾ ಹರಿಯಾಣ. ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಫೆಬ್ರವರಿ ಇಪ್ಪತ್ತೆಂಟು. ಹಿತ್ರೋ ವಿಮಾನ ನಿಲ್ದಾಣದ ಸ್ಥಳ ಹಿತ್ರೋ ವಿಮಾನ ನಿಲ್ದಾಣ ಲಂಡನ್, ಯು ಕೆ. ಮಧ್ಯರಾತ್ರಿ ಸೂರ್ಯನಿರುವ ಭೂಮಿಯಿಂದ ಕರೆಯಲ್ಪಡುವ ದೇಶ? ಮಧ್ಯರಾತ್ರಿ ಸೂರ್ಯನಿರುವ ಭೂಮಿ ಎಂದು ಕರೆಯಲ್ಪಡುವ ದೇಶ ಜಪಾನ್. ಮ್ಯಾಗ್ನಾ ಕಾರ್ಟಾ ಮಹಾಸನ್ನದು ಯಾವ ದೇಶದಲ್ಲಿ ನೀಡಲ್ಪಟ್ಟಿದೆ? ಬ್ರಿಟನ್. ಎಂಟಮಾಲಜಿ ಯಾವುದರ ಕುರಿತು ಅಧ್ಯಯನ ನಡೆಸುತ್ತದೆ? ಎಂಟಮಾಲಜಿ ಕೀಟಗಳ ಬಗ್ಗೆ ಅಧ್ಯಯನ ನಡೆಸುತ್ತದೆ. ಯಾರನ್ನ ಗಡಿನಾಡ ಗಾಂಧಿ ಎಂದು ಕರೆಯುತ್ತಾರೆ? ಅಬ್ದುಲ್ ಗಫಾರ್ ಖಾನರನ್ನು ನಾವಿಲ್ಲಿ ಗಡಿನಾಡ ಎಂದು ಗಾಂಧಿ ಎಂದು ಕರೆಯುತ್ತಾರೆ ಎಂಬುದನ್ನು ತಿಳಿದುಕೊಳ್ಳಬಹುದಾಗಿದೆ. ಈಗ ಮೂವತ್ತಾರನೇ ಪ್ರಶ್ನೆ, ನಮ್ಮ ರಾಷ್ಟ್ರಧ್ವಜದ ಅಗಲ ಮತ್ತು ಉದ್ದಗಳ ಅನುಪಾತ ಎರಡು ಅನುಪಾತ ಮೂರು. ಜೆ ಬಿ ಡನ್ಲಪ್ರವರಿಂದ ಏಳು ಏನು ಆವಿಷ್ಕರಿಸಲ್ಪಟ್ಟಿದೆ? ಜೆ ಬಿ ಡನ್ಲಪ್ಪರಿಂದ ವಾಯುಚಾಲಿತ ವಿನ ರಬ್ಬರ್ ಟೈರ್. ಎರಡು ಸಾವಿರದ ಹದಿನೆಂಟರ ಏಷ್ಯನ್ ಪುರಾಷ ಪುರುಷರ ಹಾಕಿ ಚಾಂಪಿಯನ್ಶಿಪ್ ಟ್ರೋಫಿ ಟೂರ್ನಮೆಂಟ್ನಲ್ಲಿ ಪಂದ್ಯಾವಳಿ ಅತ್ಯುತ್ತಮ ಆಟಗಾರ ಎಂದು ಘೋಷಿಸಲ್ಪಟ್ಟ ಭಾರತೀಯ ಕ್ರೀಡಾಪಟು ಆಕಾಶ್ದೀಪ್ ಸಿಂಗ್. ಯಾವ ದಿನಾಂಕದಂದು ರಾಷ್ಟ್ರೀಯ ಆರಕ್ಷಕ ಸ್ಮರಣಾ ದಿವಸವೆಂದು ಪ್ರತಿ ವರ್ಷ ಆಚರಿಸಲ್ಪಡುತ್ತದೆ? ಅಕ್ಟೋಬರ್ ಇಪ್ಪತ್ತೊಂದು. ಯಾವ ರಾಷ್ಟ್ರ ಸಮುದ್ರಕ್ಕೆ ಅಡ್ಡಲಾಗಿ ಜಗತ್ತಿನಲ್ಲೇ ಅತಿ ಹೆಚ್ಚು ಉದ್ದದ ಸೇತುವೆ ನಿರ್ಮಿಸಿದೆ? ಚೈನಾ. ಎಂಡೋಥರ್ಮಿಕ್ ಪ್ರಕ್ರಿಯೆಯಲ್ಲಿ ಸುತ್ತಮುತ್ತಲಿನ ಶಕ್ತಿ ಹೀರಿಕೊಳ್ಳಲ್ಪಡುತ್ತದೆ. ಸಮಸ್ಥಾನಿಗಳು ಈ ಬಗೆಯ ನಿರ್ದಿಷ್ಟ ಮೂಲವಸ್ತುವಿನ ರೂಪಾಂತರಗಳಾಗಿವೆ. ನ್ಯೂಟ್ರಾನ್ ಸಂಖ್ಯೆ ಮತ್ತು ರಾಶಿ ಸಂಖ್ಯೆ ಭಿನ್ನವಾಗಿರುತ್ತವೆ. ಕೃತಕ ಮಳೆ ಉತ್ಪಾದಿಸಲು ಈ ಕೆಳಗಿನವುಗಳಲ್ಲಿ ಯಾವುದು ಉಪಯೋಗಿಸಲ್ಪಡುತ್ತದೆ? ಬೆಳ್ಳಿಯ ಅಯೋಡೈಡ್. ಮಲೇರಿಯಾಗೆ ಕಾರಣವಾಗುವುದು ಪ್ಲಾಸ್ಮೋಡಿಯಂ. ಶ್ವಾಸಾಪಧಮನಿಯು ಸಾಗಿಸುವ ರಕ್ತ ಆಮ್ಲಜನಕಯುಕ್ತ. ಬಿಳಿ ರಕ್ತ ಕಣಗಳು ಹೊಣೆ ಹೊಣೆಗಾರಿಕೆಯ ಕಾರ್ಯವಿದು ದೇಹದ ರೋಗನಿರೋಧಕ ವ್ಯವಸ್ಥೆ. ಭಾರತ ಚುನಾವಣಾ ಆಯೋಗವೊಂದು ಸಾಂವಿಧಾನಿಕ ಸಂಸ್ಥೆ. ಈ ಕೆಳಗಿನ ಜಿಲ್ಲೆಯಲ್ಲಿ ಯಾವುದು ಮುನ್ನೂರ ಎಪ್ಪತ್ತೊಂದು ಮೂರು ಕಲಮಿನ ಅಡಿಯಲ್ಲಿ ಬರುವುದಿಲ್ಲ?
ಇದಕ್ಕೆ ಉತ್ತರ ಸ್ಪಷ್ಟವಾಗಿ ಹೇಳಲಿಕ್ಕೆ ಬರೋದಿಲ್ಲ, ಆಪ್ಷನ್ಸ್ ಕೊಡ್ತೇನೆ ನೋಡ್ಕೊಳ್ಳಿ. ಕಲಬುರಗಿ, ವಿಜಯಪುರ, ಯಾದಗಿರಿ, ಕೊಪ್ಪಳ. ಕರ್ನಾಟಕದ ವಿಧಾನಸಭೆಯ ಚುನಾಯಿತ ಸದಸ್ಯರ ಸಂಖ್ಯೆ ಇನ್ನೂರ ಇಪ್ಪತ್ತ ನಾಲ್ಕು. ಕರ್ನಾಟಕದ ರಾಜ್ಯಪಾಲರನ್ನು ಯಾರು ನೇಮಿಸುತ್ತಾರೆ? ಭಾರತ ರಾಷ್ಟ್ರಪತಿ. ಶಿಲೀಕರಣದ ಮೂಲಕ ನಿಕ್ಷೇಪಗೊಂಡ ಪದರಗಳಿಂದ ರಚನೆಯಾದ ಶಿಲೆಗಳಿಗೆ ಈ ಹೆಸರಿದೆ, ಅಂದರೆ ಶೀತಲೀಕರಣ. ಸಂಚಯಿತ ಶಿಲೆ. ಭೂಮಿಯ ವಾತಾವರಣದ ಅತ್ಯಂತ ಮೇಲಿನ ಪದರ ಇದಾಗಿದೆ, ಬಹಿರ್ಗೋಳ ಅಥವಾ ಹೊರಗೋಳ. ಸಮವಾಯುಭಾರ ರೇಖೆಗಳು ಒಂದೇ ರೀತಿಯ ವಾತಾವರಣ ಒತ್ತಡ ಹೊಂದಿದ ಬಿಂದುಗಳನ್ನು ನಕ್ಷೆ ಮೇಲೆ ಜೋಡಿಸುವ ರೇಖೆಗಳು. ಎಂಟನೇ ಕ್ಲಾಸಿನ ಭೂಗೋಳಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದು. ಕೆಳಗಿನವುಗಳಲ್ಲಿ ಜೋಡಿಸಿ. ಎ ಪಟ್ಟಿಯಲ್ಲಿ ಕೃಷ್ಣ, ಕಾವೇರಿ, ಶರಾವತಿ, ಕಾಳಿ. ಬಿ ಪಟ್ಟಿಯಲ್ಲಿ ಸೂಪ, ಗೇರ್ಸೊಪ್ಪೆ, ಆಲಮಟ್ಟಿ, ಕೆ ಆರ್ ಎಸ್ ಅಣೆಕಟ್ಟು. ಉತ್ತರ ಕೃಷ್ಣ ಅಣೆಕಟ್ಟು. ಕೃಷ್ಣ ಇರುವುದು ಆಲಮಟ್ಟಿ ಅಣೆಕಟ್ಟಿಗೆ, ಕಾವೇರಿ ಇರತಕ್ಕಂಥದ್ದು ಕೆ ಆರ್ ಎಸ್ ಅಣೆಕಟ್ಟಿಗೆ, ಶರಾವತಿ ಇರತಕ್ಕಂಥದ್ದು ಗೇರ್ಸೊಪ್ಪ ಅಣೆಕಟ್ಟಿಗೆ, ಕಾಳಿ ಇರತಕ್ಕಂಥದ್ದು ಸೂಪ ಅಣೆಕಟ್ಟು. ಚಾಮರಾಜನಗರ ಈ ರಾಜ್ಯಗಳೊಂದಿಗೆ ಗಡಿಗಳನ್ನು ಹಂಚಿಕೊಳ್ಳುತ್ತದೆ. ತಮಿಳುನಾಡು ಮತ್ತು ಕೇರಳ ರಾಜ್ಯಗಳೊಂದಿಗೆ ಗಡಿಗಳನ್ನು ಹಂಚಿಕೊಳ್ಳುತ್ತದೆ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಂಸ್ಥಾಪಕರು ಅಲೆನ್ ಆಕ್ಟಿವಾ ಹ್ಯೂಮ್. ಈ ಕೆಳಗಿನವುಗಳಲ್ಲಿ ಯಾರು ಒಬ್ಬ ತೀವ್ರಗಾಮಿ ನಾಯಕರಾಗಿದ್ದರು? ಗೋಪಾಲಕೃಷ್ಣ ಗೋಖಲೆ, ಸುರೇಂದ್ರನಾಥ ಬ್ಯಾನರ್ಜಿ, ಬಾಲಗಂಗಾಧರ ತಿಲಕ್, ದಾದಾಬಾಯಿ ನವರೋಜಿ. ಉತ್ತರ ಬಾಲಗಂಗಾಧರ ತಿಲಕ್. ಸ್ವಾಮಿ ವಿವೇಕಾನಂದರು ಭಾರತವನ್ನು ಪ್ರತಿನಿಧಿಸಿದ ವಿಶ್ವ ಧರ್ಮ ಸಮ್ಮೇಳನ ಯಾವಾಗ ಮತ್ತು ಎಲ್ಲಿ? ಸಾವಿರದ ಎಂಟುನೂರ ತೊಂಬತ್ತ್ಮೂರು ಚಿಕಾಗೋದಲ್ಲಿ. ಈ ಕಾರಣಕ್ಕಾಗಿ ಅಸಹಕಾರ ಚಳವಳಿಯನ್ನು ವಜಾಗೊಳಿಸಲಾಯಿತು. ಜಲಿಯನ್ವಾಲಾಬಾಗ್ ಹತ್ಯಾಕಾಂಡ, ಸ್ಯಾಂಡರ್ಸ್ ಹತ್ಯೆ, ಚೌರಿ ಚೌರ ಘಟನೆ, ಅಸೆಂಬ್ಲಿ ಬಾಂಬಿಂಗ್. ಉತ್ತರ ಚೌರಿ ಚೌರಾ ಘಟನೆ. ಸಾರ್ವಜನಿಕವಾಗಿ ಭಾರತದ ರಾಷ್ಟ್ರೀಯ ಸೇನೆಯ ಖ್ಯಾತ ಪರೀಕ್ಷೆ ನಡೆಯುವ ಸ್ಥಳ? ಉತ್ತರ ಕೆಂಪುಕೋಟೆ. ತಾಳಿಕೋಟೆ ಕಾಳಗ ಇವರುಗಳ ನಡುವೆ ನಡೆಯಿತು. ವಿಜಯನಗರ ಸಾಮ್ರಾಜ್ಯ ಮತ್ತು ದಕ್ಕನ್ನ ಸುಲ್ತಾನರ ನಡುವೆ ನಡೆಯಿತು. ಒನಕೆ ಓಬವ್ವ ಯಾವ ಸೈನ್ಯ ಎದುರಿಸಿದಳು? ಒನಕೆ ಓಬವ್ವ ಹೈದರಾಲಿ ಸೈನ್ಯ ಎದುರಿಸಿದಳು. ಹೊಂದಿಸಿ ಸರಿಯಾಗಿ ಜೋಡಿಸಿ. ಆರ್ಯಭಟ, ಚರಕ, ಸುಶ್ರುತ. ಈ ಕಡೆಗೆ ಶಸ್ತ್ರಚಿಕಿತ್ಸೆ, ಗಣಿತ, ಆರ್ಯವೇದ. ಆರ್ಯಭ ಆರ್ಯಭಟ ಗಣಿತ ಆದರೆ ಚರಕ ಆಯುರ್ವೇದ, ಸುಶ್ರುತ ಶಸ್ತ್ರಚಿಕಿತ್ಸೆ. ಇವರ ಆಳ್ವಿಕೆ ಅವಧಿಯಲ್ಲಿ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಮೂರ್ತಿ ನಿರ್ಮಾಣ ಮಾಡಲಾಯಿತು. ತಲಕಾಡಿನ ಗಂಗರು.
ಬೆಳಗಾವಿ ಇದರ ಒಂದು ಭಾಗವಾಗಿತ್ತು. ಮುಂಬೈ ಪ್ರೆಸಿಡೆನ್ಸಿ ಅಥವಾ ಮುಂಬೈ ಪ್ರಾಂತ್ಯ. ಎ ಮತ್ತು ಬಿಗಿಂತ ಎರಡು ವರ್ಷ ದೊಡ್ಡವನು. ಬಿಯು ಸಿನ ಎರಡು ಪಟ್ಟು ವಯಸ್ಸಿನವನು. ಎ, ಬಿ ಮತ್ತು ಸಿಗಳ ವಯಸ್ಸಿನ ಮೊತ್ತ ಇಪ್ಪತ್ತೇಳು ಆದರೆ ಬಿನ ವಯಸ್ಸೆಷ್ಟು? ಹತ್ತು. ತನ್ನ ಸಹಜ ವೇಗದ ಮೂರನೇ ನಾಲ್ಕರಷ್ಟು ವೇಗದಲ್ಲಿ ರವಿಯು ಹದಿನಾರು ನಿಮಿಷ ತಡವಾಗಿ ಕಚೇರಿ ತಲುಪಿದನು. ಹಾಗಾದರೆ ಆ ದೂರ ಕ್ರಮಿಸಲು ರವಿಗೆ ಬೇಕಾಗುತ್ತಿದ್ದ ಮಾಮೂಲಿ ಸಮಯವೆಷ್ಟು? ಅರವತ್ತಾರು ನಿಮಿಷಗಳು. ಐದು ಘಾತಾಂಕ ಎನ್ ಈಜ್ವಲ್ ಆರುನೂರ ಇಪ್ಪತ್ತೈದು ಆದಾಗ ಎ ಘಾತಾಂಕ ಯ ಮೌಲ್ಯ ಎಷ್ಟು? ಇನ್ನೂರ ಐವತ್ತಾರು. ಇದರಲ್ಲಿ ಗುಂಪಿಗೆ ಸೇರದ ಸಂಖ್ಯೆ ಯಾವುದು? ಹನ್ನೊಂದು, ನೂರ ಇಪ್ಪತ್ತೊಂದು, ಹದಿಮೂರು ಮೂವತ್ತೊಂದು, ನೂರ ನಲವತ್ತಾರು ನಲವತ್ತೊಂದು, ನೂರ ಅರವತ್ತೊಂದು ಸೊನ್ನೆ ಆರು ಒಂದು. ಉತ್ತರ ನೂರ ಅರವತ್ತೊಂದು ಸೊನ್ನೆ ಆರು ಒಂದು. ಒಂದು ಆಯತದ ಸುತ್ತಳತೆ ಮತ್ತು ಅಗಲಗಳ ಅನುಪಾತ ಐದು ಅನುಪಾತ ಒಂದು ಆಗಿದ್ದು, ಆಯತದ ವಿಸ್ತೀರ್ಣ ಇನ್ನೂರ ಹದಿನಾರು ಚದರ ಸೆಂಟಿಮೀಟರ್ ಆಗಿದ್ದರೆ ಆಯತದ ಉದ್ದವೆಷ್ಟು? ಹದಿನೆಂಟು ಸೆಂಟಿಮೀಟರ್. ಅರವತ್ತೈದು ಕಿಲೋಗ್ರಾಂ ಪ್ರಕ ಪ್ರಕಾರದಲ್ಲಿ ಜಗತ್ತಿನ ನಂಬರ್ ಒಂದು ರ್ಯಾಂಕ್ ಪಡೆದ ಭಾರತದ ಕುಸ್ತಿಪಟು ಯಾರು? ಬಜರಂಗ್ ಪೂನಿಯಾ. ಎಪ್ಪತ್ತೆರಡನೇ ಪ್ರಶ್ನೆ, ಸಾರ್ವಜನಿಕ ಆರೋಗ್ಯಕ್ಕಾಗಿ ಯೋಗ ಕುರಿತು ಹದಿನೆಂಟರ ಅಂತಾರಾಷ್ಟ್ರೀಯ ಸಮ್ಮೇಳನ ನಡೆದ ಸ್ಥಳ? ಪಂಜಿಮ್. ಕರ್ನಾಟಕದ ಪ್ರಥಮ ರಾಜ್ಯಪಾಲರಾಗಿದ್ದವರು ಯಾರು? ಜಯಚಾಮರಾಜ ಒಡೆಯರ್ ಬಹದ್ದೂರ್. ಕರ್ನಾಟಕದ ಪ್ರಸ್ ಪ್ರಖ್ಯಾತ ಕ್ರೀಡಾಪಟು ಅಶ್ವಿನಿ ನಾಚಪ್ಪ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಅಥ್ಲೆಟಿಕ್ಸ್. ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ ಪ್ರಥಮ ಮಹಿಳೆ ವೆಲೆಂಟಿನಾ ತೆರೆಸ್ಕೋವಾ. ಮೂವತ್ತ್ಮೂರನೆಯ ಏಷಿಯನ್ ಸಮ್ಮೇಳನ ಎರಡು ಸಾವಿರದ ಹದಿನೆಂಟರ ವಿಷಯ ಏನು? ಏಷ್ಯನ್ ಚೇತರಿಕೆ ಮತ್ತು ನವೀನತೆ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಮನನ ಮಾಡ್ಕೊಳ್ಳಿ. ದೂರದರ್ಶನ ಕೇಂದ್ರ ನೆಡ ಪಡೆದ ಕರ್ನಾಟಕದ ಮೊದಲ ನಗರ ಕಲಬುರ್ಗಿ. ಭಾರತದ ಮೊದಲ ಚಿಟ್ಟೆ ಉದ್ಯಾನವನ ಎಲ್ಲಿ ಸ್ಥಾಪಿತವಾಯಿತು? ನೋಡಿ, ಚಿಟ್ಟೆ ಉದ್ಯಾನವನ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನ. ಕೆಳಗಿನವುಗಳಲ್ಲಿ ಯಾವ ನೃತ್ಯ ವಿಧ ತನ್ನ ರಾಜ್ಯದೊಂದಿಗೆ ತಪ್ಪಾಗಿ ಜೋಡಿಸಲ್ಪಟ್ಟಿದೆ? ಮೋಹಿನಿಯಾಟ್ಟಂ ಕೇರಳ, ಯಕ್ಷಗಾನ ಕರ್ನಾಟಕ, ಕಥಕ್ ಉತ್ತರ ಪ್ರದೇಶ, ಮಿಲನ್ ಯಾವುದು ಅಲ್ಲ. ಉತ್ತರ ಆಪ್ಷನ್ ಡಿ. ಉತ್ತರ ಧ್ರುವ ತಲುಪಿದ ಮೊದಲ ವ್ಯಕ್ತಿ ಯಾರು? ರಾಬರ್ಟ್ ಪಿಯಾರಿ. ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿ ಜೋಡಿಸಲ್ಪಟ್ಟಿದೆ? ನಗರ ಮತ್ತು ಆ ಅದು ಯಾವ ನದಿಯ ದಡದಲ್ಲಿದೆ? London Thames, Paris Rhine, New York Hudson, Delhi Yamuna. ತಪ್ಪಾಗಿ ಜೋಡಿಸಿರುವಂಥದ್ದು ಪ್ಯಾರಿಸ್ ಮತ್ತು ರೈನಾ.
ಎರಡು ಸಾವಿರದ ಹದಿನೈದರಲ್ಲಿ ಯಮನ್ನಿಂದ ಭಾರತೀಯ ನಾಗರಿಕರನ್ನು ಪಾರು ಮಾಡಲು ಭಾರತ ಆರಂಭಿಸಿದ ರೆಸ್ಕ್ಯೂ ಮಿಷನ್ ಹೆಸರು operation Rahat. Bharat Military Academy I M A ಇರುವ ಸ್ಥಳ ಡೆಹ್ರಾಡೂನ್. ರಾಷ್ಟ್ರೀಯ ಪೋಷಣಾಶಾಸ್ತ್ರ ಸಂಸ್ಥೆ ಕೆಳಗಿನ ಯಾವ ಸ್ಥಳದಲ್ಲಿದೆ? ಇಲ್ಲಿ ಗಾಂಧಿನಗರ, ಬೆಂಗಳೂರು, ಮೈಸೂರು, ಹೈದರಾಬಾದ್ ಕೊಟ್ಟಿದ್ದಾರೆ. ಉತ್ತರ ಹೈದರಾಬಾದ್. ರಾಷ್ಟ್ರ ಲಾಂಛನ ಕೆಳಭಾಗದಲ್ಲಿ ಕೆತ್ತಲಾದ ಸತ್ಯಮೇವ ಜಯತೆ ಪದದ ಮೂಲ ಋಗ್ವೇದ, ರಾಮಾಯಣ, ಸಾಮವೇದ, ಮುಂಡೂಕ ಉಪನಿಷತ್. ಉತ್ತರ ಆಪ್ಷನ್ ಸಿ ಮುಂಡಕೋಪನಿಷತ್. ಮಹಾತ್ಮ ಗಾಂಧೀಜಿಯವರ ನೂರೈವತ್ತನೇ ವಾರ್ಷಿಕ ಜನ್ಮದಿನಾಚರಣೆಯ ಉಪಕ್ರಮವಾಗಿ ಯಾವ ಕೇಂದ್ರ ಸಚಿವಾಲಯ ಇತ್ತೀಚೆಗೆ ಮಾನವೀಯತೆಗಾಗಿ ಭಾರತ ಆರಂಭಿಸಿತು? ವಿದೇಶ ವ್ಯವಹಾರಗಳ ಸಚಿವಾಲಯ. ಬೆಂಗಳೂರಿನ ಕಸ್ತೂರ್ಬಾ ರಸ್ತೆಯಲ್ಲಿ ಸರ್ಕಾರಿ ವಸ್ತು ಸಂಗ್ರಹಾಲಯ ಸ್ಥಾಪನೆ ಇಸ್ವಿ ಯಾವುದು? ಸಾವಿರದ ಎಂಟುನೂರ ಅರವತ್ತೈದು. ಮಾತುಗಾರ ರಾಮಣ್ಣ ಗ್ರಂಥದ ಕರ್ತೃ ಕನ್ನಡ ಲೇಖಕರು ಯಾರು ಅಂತ ಕೇಳಿದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕರ್ನಾಟಕದ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಬರೆದವರು ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ ನವಂತಿವಲ ಕುವೆಂಪು ಅವರು. ಕರ್ನಾಟಕದ ಯಾವ ಜಿಲ್ಲೆ ಕಡೂರು ಜಿಲ್ಲೆಯಿಂದ ಮೊದಲು ಕರೆಯಲ್ಪಡುತ್ತದೆ? ಚಿಕ್ಕಮಗಳೂರು ಜಿಲ್ಲೆ. ನೋಡಿ, ಇದನ್ನು ಕಡೂರು ಜಿಲ್ಲೆ. ಮರೀಚಿಕೆ ಉಂಟಾಗಲು ಕಾರಣ ಪ್ರತಿಫಲನ, ವಕ್ರೀಭವನ, ವಿವರ್ತನೆ, ಪ್ರಸರಣ. ಯಾವ ಸರಿಯಾಗಿ ಗುರುತಿಸಿಕೊಳ್ಳಿ. ಪರಮಾಣು ರಿಯಾಕ್ಟರ್ಗಳಲ್ಲಿ ಉಪಯೋಗಿಸುವ ಶೀತಕ ಭಾರಜಲ. ಶಬ್ದವು ಇದರ ಮೂಲಕ ಹಾಯುವುದಿಲ್ಲ. ಕಟ್ಟಿಗೆ, ಗಾಜು, ನೀರು. ನಿರ್ವಾತ. ನಿರ್ವಾತ ಪ್ರದೇಶದಲ್ಲಿ ಶಬ್ದ ಹಾಯುವುದಿಲ್ಲ. ಕಾಂತೀಯತೆಯು ದಂಡಕಾಂತದ ಕೇಂದ್ರದಲ್ಲಿ ಕನಿಷ್ಠ, ಶೂನ್ಯ, ಗರಿಷ್ಠ, ಕನಿಷ್ಠ ಅಥವಾ ಗರಿಷ್ಠತೆ ತಾಪಮಾನ ಆಧಾರಿತ. ಇಲ್ಲಿ ಶೂನ್ಯ. ಆಮ್ಲಗಳ ಬಲವು ಅವುಗಳ ಸಂಖ್ಯೆಯನ್ನು ಅವಲಂಬಿಸಿದೆ. ಹೆಚ್ ಅಯಾನುಗಳು, ಒ ಎಚ್ ಅಯಾನುಗಳು, ಒ ಅಯಾನುಗಳು, ಸಿ ಎ ಅಯಾನುಗಳು, ಹೆಚ್ ಅಯಾನುಗಳು. ಮಾನವನು ಸಾಮಾನ್ಯವಾಗಿ ಎಷ್ಟು ವರ್ಣತಂತುಗಳನ್ನು ಹೊಂದಿರುತ್ತಾನೆ? ಮಾನವನು ಸಾಮಾನ್ಯವಾಗಿ ನಲವತ್ತಾರು ವರ್ಣತಂತುಗಳನ್ನು ಹೊಂದಿರುತ್ತಾನೆ. ಅಸ್ಥಿಬಂಧಕ ಅಥವಾ ಅಸ್ಥಿರಜ್ಜು ಇವುಗಳನ್ನು ಜೋಡಿಸುತ್ತವೆ ಎರಡು ಮೂಳೆಗಳು ಮತ್ತು ಮೃದ್ವಸ್ಥಿಕೆಗಳು. ಶುಂಠಿಯು ಒಂದು, ಇದನ್ನು ಬೇರೋ, ಎಲೆ, ಕಾಯ, ಕಾಯಿ, ಕಾಂಡ. ಶುಂಠಿ ಒಂದು ಕಾಂಡ. ಸಸ್ಯಗಳಲ್ಲಿ ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳು ಮುಖ್ಯವಾಗಿ ಸುಕ್ರೋಸ್ ಸಾಗಾಣಿಕೆಯಲ್ಲಿ ಬಳಕೆಯಾಗುವುದು. ಜೈಲಮ್, ಎಲೆಗಳು, ಫ್ಲೋಯಂ, ಸಿಲಿಯಾ. ಉತ್ತರ ಫ್ಲೋಯಂ. ಜೀವಕೋಶದ ಶಕ್ತಿ ಕೇಂದ್ರವೆಂದು ಉಲ್ಲೇಖಿತವಾಗಿರುವುದು ಕೋಶಕೇಂದ್ರ, ರೈಬೋಸೋಮ್ಗಳು, ಸೆಂಟ್ರಿಯೋಲ್ಗಳು, ಮೈಟೋಕಾಂಡ್ರಿಯಾ. ಉತ್ತರ ಆಪ್ಷನ್ ಡಿ ಮೈಟೋಕಾಂಡ್ರಿಯಾ. ಧನ್ಯವಾದಗಳು. ನಿಧಾನವಾಗಿ ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ, ನಿಮ್ಮ ಪರೀಕ್ಷೆಗೆ ಸಹಾಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.